Hello friends, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ನಿಮ್ಮ ಫೋನಲ್ಲಿ ಬ್ಯಾಟ್ರಿ ಬೇಗ ಖಾಲಿ ಆಗ್ತಾ ಇದೆಯಾ? ಬೆಳಗ್ಗೆ ಚಾರ್ಜ್ ಮಾಡ್ಕೊಂಡಿರ್ತೀರಾ, ಇನ್ನು ಮಧ್ಯಾಹ್ನ ಆಗಿರೋದಿಲ್ಲ, ಜಾಸ್ತಿ ಯೂಸ್ ಕೂಡ ಮಾಡಿರಲ್ಲ, ಆಫೀಸಲ್ಲಿ ಇರ್ತೀರಾ, ಬೇರೆ ಕಡೆ ಕೆಲಸದಲ್ಲಿ ಕೂಡ ಇರ್ತೀರಾ, ಸುಮ್ ಸುಮ್ಮನೆ ಬ್ಯಾಟ್ರಿ ಬೇಗ ಖಾಲಿ ಕೂಡ ಆಗ್ತಾ ಇರುತ್ತೆ. ಆದ್ರೆ ಈಗ don't worry, ನಿಮ್ಮ ಫೋನಲ್ಲಿ ಕೆಲವೊಂದು ಹಿಡನ್ ಸೆಟ್ಟಿಂಗ್ಸ್ಗಳು ಕೂಡ ಇರುತ್ತೆ. ಆ ಒಂದು ಸೆಟ್ಟಿಂಗ್ಸ್ ಅನ್ನ ಆಫ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಫೋನಲ್ಲಿ ಬ್ಯಾಟ್ರಿ ಲೈಫ್ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ತುಂಬಾ ಲಾಂಗ್ ಟೈಮ್ ಬ್ಯಾಟ್ರಿ ರನ್ ಕೂಡ ಆಗುವಂಥದ್ದು. ನೀವು ತುಂಬಾ ಈಸಿ ಜಾಸ್ತಿ ಹೊತ್ತನ್ನ ಯೂಸ್ ಕೂಡ ಮಾಡ್ಕೊಬೋದು. ತುಂಬಾ ಜನಕ್ಕೆ ಒಂದು ಸೆಟ್ಟಿಂಗ್ಸ್ ಬಗ್ಗೆ ಗೊತ್ತಿರುತ್ತೆ, ಆದ್ರೆ ಅದನ್ನ ಎನೇಬಲ್ ಮಾಡ್ಕೊಳ್ಳೋದಿಲ್ಲ, ಇಗ್ನೋರ್ ಕೂಡ ಮಾಡ್ತೀರಾ. ಆ ತರ ಇಗ್ನೋರ್ ಮಾಡಿದ್ರೆ ಅಂದ್ರೆ ನಿಮ್ಮ ಬ್ಯಾಟ್ರಿ ಮೇಲೆ ತುಂಬಾ ಬ್ಯಾಡ್ ಎಫೆಕ್ಟ್ ಕೂಡ ಬೀಳುತ್ತೆ. ಹಾಗಾಗಿ ನಿಮ್ಮ ಬ್ಯಾಟ್ರಿ ಬೇಗ ಬೇಗ ಖಾಲಿ ಕೂಡ ಆಗುವಂಥದ್ದು. ಹಾಗಾಗಿ ಯಾವ ಸೆಟ್ಟಿಂಗ್ಸ್ ಇದ್ದು ಯಾವ ತರ ಮಾಡ್ಕೊಳ್ಳೋದು ಪ್ರತಿಯೊಂದು ಕೂಡ ಇವತ್ತಿನ ತಿಳಿಸ್ಕೊಡ್ತಿದ್ದೀನಿ. ಈ ಒಂದು ವಿಡಿಯೋ ನೋಡಿದ ಮೇಲೆ, ಈ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಂಡ್ಮೇಲೆ ನಿಮ್ಮ ಫೋನ್ನ ಬ್ಯಾಟ್ರಿ ಲೈಫ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗೋದಂತೂ ಪಕ್ಕ. ಹಾಗಾಗಿ ವಿಡಿಯೋವನ್ನ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನೊಂದು ಟಿಪ್ಸ್ ಅನ್ನ ಪ್ರೊವೈಡ್ ಮಾಡ್ತೀನಿ, ಟ್ರಿಕ್ಸ್ ಅನ್ನ ಕೊಡ್ತೀನಿ, ಅದಾದ್ಮೇಲೆ ಯಾವ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಳ್ಳೋಕೆ ಹೇಳ್ತೀನಿ. ಪ್ರತಿಯೊಂದನ್ನ ಮಿಸ್ ಇಲ್ದಂಗೆ ಮಾಡ್ಕೊಳ್ಳಿ. ಪಕ್ಕ ನಿಮ್ಮ ಫೋನಲ್ಲಿ ಬ್ಯಾಟ್ರಿ ಲೈಫ್ ಜಾಸ್ತಿ ಆಗೇ ಆಗುತ್ತೆ. ಮತ್ತೆ ನೀವು ಈಸಿಗೆ ಜಾಸ್ತಿ ಹೊತ್ತು ನಿಮ್ಮ ಫೋನ್ನ ಯೂಸ್ ಮಾಡ್ಬೋದು. ಫಸ್ಟ್ ನಿಮ್ಮ ಫೋನ್ನ ತಗೊಳ್ಳಿ. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಫೋನಲ್ಲಿ ತುಂಬಾ ಅಪ್ಲಿಕೇಶನ್ಗಳನ್ನ ಕೂಡ ಇಟ್ಕೊಂಡಿರ್ತೀರಾ. ಅದಾದ್ಮೇಲೆ ಪ್ರತಿ ಅಪ್ಲಿಕೇಶನ್ ಕೂಡ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮಗೆ ಗೊತ್ತಿಲ್ಲದಂಗೆ ರನ್ ಆಗ್ತಾನೆ ಇರುತ್ತೆ. ಹಾಗಾಗಿ ಅದೇನಾಗುತ್ತೆ, ಬ್ಯಾಟ್ರಿ ಲೈಫ್ ಕಡಿಮೆ ಕೂಡ ಆಗುವಂಥದ್ದು. ಅಂದ್ರೆ ನೀವು ಚಾರ್ಜ್ ಮಾಡಿದ ತಕ್ಷಣ ಬೇಗ ಬೇಗ ಚಾರ್ಜ್ ಕೂಡ ಖಾಲಿ ಖಾಲಿ ಆಗ್ತಾ ಕೂಡ ಬರುತ್ತೆ. ಹಾಗಾಗಿ ನೀವು ಏನ್ ಮಾಡಬೇಕಾಗುತ್ತೆ, ನಿಮ್ಮ ಫೋನ್ ಇರೋ ಅಪ್ಲಿಕೇಶನ್ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಸೈಡಲ್ಲಿ ಐ ಅಂತ ಒಂದು ಬಟನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲಿ ನೋಡ್ಬೋದು ಬ್ಯಾಟ್ರಿ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು ಈ ಒಂದು ಇನ್ಸ್ಟಾಗ್ರಾಮ್ ಅಪ್ಲಿಕೇಶನ್ ನನ್ನ ಫೋನಲ್ಲಿ ಎರಡು ಪರ್ಸೆಂಟ್ ಬ್ಯಾಟ್ರಿನ ಕನ್ಸ್ಯೂಮ್ ಕೂಡ ಮಾಡ್ಕೊಂಡಿದೆ. ಹಾಗಾಗಿ ನೀವು ಯೂಸ್ ಮಾಡದೇ ಇದ್ದಾಗ ರನ್ ಆಗಬಾರ್ದು ಅಂದ್ರೆ ಇಲ್ಲಿ ನೋಡ್ಬೋದು ನಿಮ್ಮ ನಿಮ್ಮ ಫೋನಲ್ಲಿ ಏನು ಸೆಲೆಕ್ಟ್ ಆಗಿರುತ್ತೆ ಅಂದ್ರೆ ಅನ್ರೆಸ್ಟ್ರಿಕ್ಟೆಡ್ ಸೆಲೆಕ್ಟ್ ಆಗಿರುತ್ತೆ. ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಆಪ್ಟಿಮೈಸ್ ಇಲ್ಲ ಅಂದ್ರೆ ಒಂದೊಂದು ಫೋನ್ಗಳಲ್ಲಿ ಏನಿರುತ್ತೆ ಅಂದ್ರೆ ಬ್ಯಾಟ್ರಿ ಸೇವರ್ ರೆಕಮೆಂಡೆಡ್ ಅಂತ ಇರುತ್ತೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಅಪ್ಲಿಕೇಶನ್ ಕ್ಲೋಸ್ ಮಾಡಿ ಹಾಗೆ ಬಿಟ್ಟರು ಕೂಡ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವುದೇ ಕಾರಣಕ್ಕೂ ರನ್ ಆಗ್ತಾ ಇರೋದಿಲ್ಲ. ಕೇವಲ ಇದೊಂದೇ ಅಂತ ಅಲ್ಲ, ಬೇರೆ ಬೇರೆ ಅಪ್ಲಿಕೇಶನ್ ಕೂಡ ಹಾಗೆ ಮಾಡ್ಕೊಬೇಕಾಗುತ್ತೆ. ಸಿಂಪಲ್ ಆಗಿ ಟೆಲಿಗ್ರಾಮ್ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ತೀನಿ. ಅದಾದ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನೋಡ್ಬೋದು, ನಾನು ಒಂದ್ಸಲಿ ಚಾರ್ಜ್ ಮಾಡಿದ್ಮೇಲೆ ಈ ಒಂದು ಅಪ್ಲಿಕೇಶನ್ ಯಾವುದೇ ಕಾರಣಕ್ಕೂ ನನ್ನ ಫೋನಲ್ಲಿ ಬ್ಯಾಟ್ರಿನ ಕನ್ಸ್ಯೂಮ್ ಮಾಡ್ಕೊಂಡಿಲ್ಲ. ಹಾಗಾಗಿ ಇಲ್ಲಿ ಜೀರೋ ಪರ್ಸೆಂಟ್ ಅಂತ ಶೋ ಆಗ್ತಿರುವಂಥದ್ದು. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಫೋನಲ್ಲಿ ಅನ್ರೆಸ್ಟ್ರಿಕ್ಟೆಡ್ ಸೆಲೆಕ್ಟ್ ಆಗಿರುತ್ತೆ, ಅದನ್ನ ಚೇಂಜ್ ಮಾಡ್ಕೊಂಡು ಆಪ್ಟಿಮೈಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಹೇಳಿದ್ನಲ್ಲ, ನೀವು ಬ್ಯಾಕ್ಗ್ರೌಂಡ್ ಅಲ್ಲಿ ಹಾಗೆ ಕ್ಲೋಸ್ ಮಾಡಿದ್ರು ಕೂಡ ಅಪ್ಲಿಕೇಶನ್ ಚಾರ್ಜ್ ಅನ್ನ ಕನ್ಸ್ಯೂಮ್ ಕೂಡ ಮಾಡ್ಕೊಳೋದಿಲ್ಲ. ಇದು ಮೊದಲನೇ ಸೆಟ್ಟಿಂಗ್. ಇನ್ನ ಎರಡನೇದಾಗಿ ಇದು ಪ್ರತಿಯೊಂದು ಅಪ್ಲಿಕೇಶನ್ ಕೂಡ ಹಾಗೆ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಮ ಫೋನ್ ಎಷ್ಟು ಅಪ್ಲಿಕೇಶನ್ ಕೂಡ ಇರುತ್ತೆ, ಅಪ್ಲಿಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಅದಾದ್ಮೇಲೆ ಬ್ಯಾಟ್ರಿ ಮೇಲೆ ಕ್ಲಿಕ್ ಮಾಡಿ, ಆಪ್ಟಿಮೈಸ್ ಮೇಲೆ ಕ್ಲಿಕ್ ಮಾಡಿ ಅಂದ್ರೆ ಬ್ಯಾಟ್ರಿ ಸೇವರ್ ರೆಕಮೆಂಡೆಡ್ ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅಂದ್ರೆ ಬೆಸ್ಟ್ ಕೂಡ ಇರುತ್ತೆ ಫ್ರೆಂಡ್ಸ್. ಇನ್ನ ಎರಡನೇದಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆದ ಸೆಟ್ಟಿಂಗ್ ಕೂಡ ಆಗಿದೆ. ಈ ಒಂದು ಸೆಟ್ಟಿಂಗ್ ಇಂದ ನಿಮ್ಮ ಫೋನ್ಲಿ ತುಂಬಾ ಚಾರ್ಜ್ ಡ್ರೈನ್ ಕೂಡ ಆಗುವಂಥದ್ದು. ಹಾಗಾಗಿ ನೀವು ಏನ್ ಮಾಡಬೇಕಾಗುತ್ತೆ, ಡೈರೆಕ್ಟ್ ಆಗಿ ನಿಮ್ಮ ಫೋನ್ನ ಸೆಟ್ಟಿಂಗ್ಸ್ಗೆ ಬನ್ನಿ. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬಂದ್ರಿ ಅಂದ್ರೆ ನೋಡ್ಬೋದು ಇಲ್ಲಿ ಡಿಸ್ಪ್ಲೇ ಅಂತ ಒಂದು ಆಪ್ಷನ್ ಕೂಡ ಕಾಣುತ್ತೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ನೋಡ್ಬೋದು ಇಲ್ಲಿ ಮೋಷನ್ ಸ್ಮೂತ್ನೆಸ್ ಅಂತ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಕೂಡ ಇಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ ಫೋನ್ ತುಂಬಾ ಸ್ಮೂತ್ ಆಗಿ ರನ್ ಆಗಲಿ ಅಂತ ಒನ್ ಟ್ವೆಂಟಿ ಹರ್ಟ್ಸ್ಗೆ ಸೆಲೆಕ್ಟ್ ಕೂಡ ಮಾಡ್ಕೊಂಡಿರ್ತಾರೆ. ಆದ್ರೆ ಆ ತಪ್ಪನ ಮಾಡಕ್ ಹೋಗ್ಬೇಡಿ. ನೀವು ಯಾವಾಗ ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶ್ ರೇಟಿಗೆ ಸೆಟ್ ಮಾಡ್ಕೊಳ್ತೀರಾ ಅವಾಗ ಫೋನ್ ತುಂಬಾ ಸ್ಮೂತ್ ಆಗಿ ರನ್ ಆಗುತ್ತೆ. ಅದಾದ್ಮೇಲೆ ನೀವು ಒಂದು ಅಬ್ಸರ್ವ್ ಕೂಡ ಮಾಡಿ, ಫೋನ್ ಯಾವಾಗ ನೀವು ಒನ್ ಟ್ವೆಂಟಿ ಹರ್ಟ್ಸ್ಗೆ ಹಾಕೊಂಡಿರ್ತೀರಾ ಚಾರ್ಜ್ ತುಂಬಾ ಬೇಗ ಅಂದ್ರೆ ಬೇಗ ಡ್ರೈನ್ ಕೂಡ ಆಗುವಂಥದ್ದು. ಹಾಗಾಗಿ ನೀವು ಎರಡನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸ್ಟ್ಯಾಂಡರ್ಡ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ನೀವು ಮನೇಲೇ ಇದ್ದೀರಾ, ಹೊರಗಡೆ ಹೋದಾಗ ಫೋನ್ ಸ್ವಲ್ಪ ಸ್ಮೂತ್ ಆಗಿ ರನ್ ಆಗಬೇಕು ಅಂದ್ರೆ ನೀವು ಬೇಕಾದ್ರೆ ಒನ್ ಟ್ವೆಂಟಿ ಹರ್ಟ್ಸ್ಗೆ ಸ್ವಿಚ್ ಮಾಡ್ಕೊಬೋದು. ನೀವು ಆಫೀಸಲ್ಲಿ ಇದ್ದೀರಾ, ಹೊರಗಡೆ ಒಂದು ಎಮರ್ಜೆನ್ಸಿ ಕೆಲಸದಲ್ಲಿ ಇದ್ದೀರಾ ಅಂದಾಗ ಸಿಕ್ಸ್ಟಿ ಹರ್ಟ್ಸ್ಗೆ ಸೆಟ್ ಮಾಡ್ಕೊಂಡ್ರೆ ಅಂದ್ರೆ ಬ್ಯಾಟ್ರಿ ತುಂಬಾ ಸೇವ್ ಕೂಡ ಆಗುವಂಥದ್ದು. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬನ್ನಿ, ಸ್ಕ್ರೀನ್ ರೆಸೊಲ್ಯೂಷನ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ತುಂಬಾ ಜನ ಕ್ಯೂ ಹೆಚ್ ಡಿ ಪ್ಲಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಎಫ್ ಎಚ್ ಡಿ ಪ್ಲಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಎಚ್ ಡಿ ಪ್ಲಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಇಲ್ಲೂ ಕೂಡ ಅಷ್ಟೇ ಬ್ಯಾಟ್ರಿ ನಿಮಗೆ ತುಂಬಾ ಸೇವ್ ಕೂಡ ಆಗುತ್ತೆ. ಅದಾದ್ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ ಕೂಡ ಆಗಿದೆ, ಸ್ಕ್ರೀನ್ ಟೈಮ್ ಔಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಒಂದ್ ನಿಮಿಷ, ಎರಡು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ, ಕೆಲವೊಬ್ರು ಆಫೇ ಆಗಬಾರ್ದು ಡಿಸ್ಪ್ಲೇ, ಆ ತರ ಒಂದು ಸೆಟ್ಟಿಂಗ್ ಅನ್ನ ಕೂಡ ಮಾಡ್ಕೊಂಡಿರ್ತಾರೆ. ಆ ತರ ನೀವು ಯಾವಾಗ ಮಾಡ್ಕೊಳ್ತೀರಾ ನಿಮ್ಮ ಫೋನ್ ಎನಿ ಟೈಮ್ ಆನ್ ಆಗಿರುತ್ತೆ, ಸ್ಕ್ರೀನ್ ಆಫ್ ಆಗೋದೇ ಇಲ್ಲ. ಹಾಗಾಗಿ ನೀವು ಇಲ್ಲಿ ಫಿಫ್ಟೀನ್ ಸೆಕೆಂಡ್ಸ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಫೋನ್ ಬ್ಯಾಟ್ರಿಯಲ್ಲಿ ಈಸಿಯಾಗಿ ಸೇವ್ ಕೂಡ ಆಗುವಂಥದ್ದು. ಹಾಗೆ ಪ್ರತಿಯೊಬ್ಬರು ಕೂಡ ಫಿಫ್ಟೀನ್ ಸೆಕೆಂಡ್ಸ್ ಇಲ್ಲ ಅಂದ್ರೆ ತರ್ಟಿ ಸೆಕೆಂಡ್ಸ್ಗೆ ಸೆಟ್ ಮಾಡ್ಕೊಳ್ಳಿ. ಸ್ಕ್ರೀನ್ ಟೈಮ್ ಔಟ್ ಆಗ್ತಾ ಇತ್ತು ಅಂದ್ರೆ ಚಾರ್ಜ್ ಇಲ್ಲಿ ಸೇವ್ ಆಗ್ತಾ ಇರುತ್ತೆ. ಇನ್ನ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ಮತ್ತೆ ಅದೇ ಸೆಟ್ಟಿಂಗ್ ಅಲ್ಲಿ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಲೊಕೇಶನ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಲೊಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಏನಾಗುತ್ತೆ ಅಂದ್ರೆ ಕೆಲವರು ಈ ಒಂದು ಲೊಕೇಶನ್ ಪರ್ಮಿಷನ್ ಆನ್ ಮಾಡಿ ಕೂಡ ಇಟ್ಕೊಂಡಿರ್ತಾರೆ. ಅದಾದ್ಮೇಲೆ ಲೊಕೇಶನ್ ಸರ್ವಿಸ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ನೋಡಿದ್ರೆ ಅಂದ್ರೆ ಎರಡು ಆಪ್ಷನ್ ಕೂಡ ನಿಮಗೆ ಇಲ್ಲಿ ಕಾಣುವಂಥದ್ದು. ಒಂದು ವೈಫೈ ಸ್ಕ್ಯಾನಿಂಗ್ ಮತ್ತೆ ಇನ್ನೊಂದು ಬ್ಲೂಟೂತ್ ಸ್ಕ್ಯಾನಿಂಗ್ ಅಂತ. ಎರಡು ಸೆಟ್ಟಿಂಗ್ ಅನ್ನ ಮೊದಲು ಆಫ್ ಮಾಡಿ. ಏನಕ್ಕೆ ಅಂದ್ರೆ ವೈಫೈ ಸ್ಕ್ಯಾನ್ ಮತ್ತೆ ಬ್ಲೂಟೂತ್ ಸ್ಕ್ಯಾನ್ ಎನಿ ಟೈಮ್ ಆಗ್ತಾ ಇತ್ತು ಅಂದ್ರೆ ಹೊಸ ಹೊಸ ವೈಫೈ ಆಗಿರ್ಬೋದು ಮತ್ತೆ ಬ್ಲೂಟೂತ್ ಗಳನ್ನ ಬ್ಲೂ ಬ್ಲೂಟೂತ್ ಡಿವೈಸ್ ಗಳನ್ನ ಸ್ಕ್ಯಾನಿಂಗ್ ಮಾಡ್ತಾನೆ ಇರುತ್ತೆ. ಇದರಿಂದ ನಿಮ್ಮ ಬ್ಯಾಟ್ರಿ ಬೇಗ ಡ್ರೈನ್ ಕೂಡ ಆಗುವಂಥದ್ದು. ಈ ಒಂದು ಸೆಟ್ಟಿಂಗ್ ಅನ್ನು ಆಫ್ ಮಾಡ್ಕೊಳ್ಳೋದ್ರಿಂದ ನೀವು ನಿಮ್ಮ ಬ್ಯಾಟ್ರಿನ ತುಂಬಾ ಈಸಿಗೆ ಸೇವ್ ಕೂಡ ಮಾಡ್ಕೊಬಹುದು. ಮತ್ತೆ ಇನ್ನೊಂದು ನೋಡ್ಬೋದು ಮೇಲ್ಗಡೆ ಲೊಕೇಶನ್ ಅಂತ ಕಾಣಿಸಲ್ಲ, ಈ ಒಂದು ಸೆಟ್ಟಿಂಗ್ ಅನ್ನ ಕೂಡ ಆಫ್ ಮಾಡ್ಕೊಳ್ಳಿ. ಬೇಕು ಅಂದಾಗ ಮಾತ್ರ ಲೊಕೇಶನ್ ಪರ್ಮಿಷನ್ ಎನೇಬಲ್ ಮಾಡ್ಕೊಳ್ಳಿ. ನೀವು ಈ ಲೊಕೇಶನ್ ಪರ್ಮಿಷನ್ ಎನೇಬಲ್ ಮಾಡ್ಕೊಂಡು ವೈಫೈ ಸ್ಕ್ಯಾನಿಂಗು, ಬ್ಲೂಟೂತ್ ಸ್ಕ್ಯಾನಿಂಗು ಪ್ರತಿಯೊಂದು ಕೂಡ ಎನೇಬಲ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಬ್ಯಾಟ್ರಿ ಪಕ್ಕ ಬೇಗ ಡ್ರೈನ್ ಆಗ್ತಾನೆ ಇರುತ್ತೆ. ಅದಾದ್ಮೇಲೆ ತುಂಬಾ ಜನ ಏನೇನ್ ಮಾಡ್ತಾರೆ ಅಂದ್ರೆ ನೋಟಿಫಿಕೇಶನ್ ಪ್ಯಾನಲ್ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಅಟ್ ಎ ಟೈಮಲ್ಲಿ ಬ್ಲೂಟೂತ್ ಆಗಿರ್ಬೋದು, ವೈಫೈ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಟ್ ಎ ಟೈಮಲ್ಲಿ ಆನ್ ಮಾಡಿ ಇಟ್ಕೊಂಡಿರ್ತಾರೆ. ಆ ಥರ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ನಿಮಗೆ ಯಾವಾಗ ಯಾವ ಸರ್ವಿಸ್ ಬೇಕೋ ಆ ಒಂದು ಸರ್ವಿಸನ್ನು ಅವಾಗ ಮಾತ್ರ ಎನೇಬಲ್ ಮಾಡ್ಕೊಳ್ಳಿ. ಲೈಕ್ ಈಗ ಲೊಕೇಶನ್ ಪರ್ಮಿಷನ್ ಎನೇಬಲ್ ಮಾಡಬೇಕಂದ್ರೆ ಲೊಕೇಶನ್ ಎನೇಬಲ್ ಮಾಡ್ಕೊಳ್ಳಿ. ನಿಮಗೆ ಲೊಕೇಶನ್ ಪರ್ಮಿಷನ್ ಸಾಕು, ವೈಫೈ ಮಾತ್ರ ಬೇಕು ಅಂದಾಗ ವೈಫೈನ ಆನ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಅಭ್ಯಾಸ ಮಾಡ್ಕೊಳ್ತಾ ಹೋದ್ರಿ ಅಂದ್ರೆ ಡೆಫಿನೆಟ್ಲಿ ನೀವು ನಿಮ್ಮ ಫೋನಲ್ಲಿ ಚಾರ್ಜ್ ಡ್ರೈನ್ ಆಗೋದನ್ನ ಈಸಿಗೆ ತಡಿಬೋದು. ಇನ್ನ ಇನ್ನೊಂದು ಮೇನ್ ಏನಂದ್ರೆ, ನೀವು ತುಂಬಾ ಜನ ಏನ್ ತಪ್ಪು ಮಾಡ್ತೀರಾ ಅಂದ್ರೆ, ನಮ್ಮ ಫೋನ್ ಡಿಸ್ಪ್ಲೇ ತುಂಬಾ ಚೆನ್ನಾಗಿ ಕಾಣಬೇಕು ಅಂತ ಕಲರ್ ಕಲರ್ಫುಲ್ ಆಗಿರುವ ಒಂದು ವಾಲ್ಪೇಪರ್ಗಳನ್ನ ಸೆಟ್ ಮಾಡ್ಕೊಳ್ತೀರಾ. ಆ ಒಂದು ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ನೀವು ಅಬ್ಸರ್ವ್ ಮಾಡಿ ಸುಮ್ಮನೆ, ನೀವೊಂದು ಕಲರ್ ವಾಲ್ಪೇಪರ್ನ ಫೋನಲ್ಲಿ ಯಾವಾಗ ಸೆಟ್ ಮಾಡ್ಕೊಳ್ತೀರಾ ಆವಾಗ ನಿಮ್ಮ ಫೋನಲ್ಲಿ ಬ್ಯಾಟ್ರಿ ಬೇಗ ಅಂದ್ರೆ ಬೇಗ ಖಾಲಿ ಕೂಡ ಆಗ್ತಾ ಇರುತ್ತೆ. ಅದೇ ನೀವು ಒಂದು ಬ್ಲಾಕ್ ಅಂಡ್ ವೈಟ್ ಫೋಟೋ ಆಗಿರ್ಬೋದು, ಇಲ್ಲ ಅಂದ್ರೆ ಬ್ಲಾಕ್ ಕಲರ್ನ ಒಂದು ಇಮೇಜ್ ವಾಲ್ಪೇಪರ್ನ ಸೆಟ್ ಮಾಡ್ಕೊಳ್ತಿ ಸೆಟ್ ಮಾಡ್ಕೊಂಡಿದ್ದೀರಾ ಅಂದ್ರೆ ನೀವೇ ಅಬ್ಸರ್ವ್ ಕೂಡ ಮಾಡ್ಬೋದು, ಇಲ್ಲಿ ಯಾವುದೇ ಕಾರಣಕ್ಕೂ ಜಾಸ್ತಿ ಬ್ಯಾಟ್ರಿ ನಿಮ್ಗೆ ಇಲ್ಲಿ ಡ್ರೈನ್ ಕೂಡ ನೋಡಕ್ಕೆ ಸಿಗೋದಿಲ್ಲ, ಮತ್ತೆ ತುಂಬಾ ಅಂದ್ರೆ ತುಂಬಾ ಸೇವ್ ಕೂಡ ಆಗುವಂತದ್ದು. ಅದಾದ್ಮೇಲೆ ಇನ್ನ ಕೊನೆದಾಗಿ ಪ್ರತಿಯೊಬ್ರು ಕೂಡ ಈ ಒಂದು ತಪ್ಪನ್ನ ಮಾಡ್ತಾನೆ ಇರ್ತಾರೆ. ಒಂದ್ಸಲಿ ಫೋನ್ ನ ಸ್ವಿಚ್ ಆನ್ ಮಾಡಿದ್ರು ಅಂದ್ರೆ ತಿಂಗಳಗಟ್ಲೆ ಒಂದು ಫೋನ್ ನ ಸ್ವಿಚ್ ಆಫ್ ಮಾಡೋದಾಗ್ಲಿ ಅಥವಾ ರೀಸ್ಟಾರ್ಟ್ ಮಾಡೋದಾಗ್ಲಿ ಮಾಡೋದೇ ಇಲ್ಲ. ಆದ್ರೆ ಒಂದ ನೆನ್ಪಿಟ್ಕೊಳ್ಳಿ, ನೀವು ಯಾವಾಗ ಫೋನ್ ನ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡ್ತಾ ಇರ್ತೀರಾ ನಿಮ್ಮ ಫೋನ್ ಕಂಡೀಷನ್ ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ನೋಡಕ್ಕೆ ಸಿಗೋದಿಲ್ಲ. ಹೀಟಿಂಗ್ ಇಶ್ಯೂ ಆಗ್ಲಿ, ಬ್ಯಾಟ್ರಿ ಡ್ರೈನ್ ಇಶ್ಯೂ ಆಗ್ಲಿ, ಅಥವಾ ಇನ್ನೊಂದು ಹ್ಯಾಂಗಿಂಗ್ ಇಶ್ಯೂ ಆಗ್ಲಿ, ವಾರಕ್ಕೆ ಒಂದ್ಸಲಿ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡ್ತಾ ಇರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಫೋನ್ ಕಂಡೀಷನ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಸೆಟ್ಟಿಂಗ್ಸ್ ನಿಮ್ಮ ಫೋನ್ಲಿ ಟ್ರೈ ಮಾಡಿ, ಖಂಡಿತ ನಿಮ್ಮ ಫೋನಲ್ಲಿ ಬ್ಯಾಟ್ರಿ ಬೇಗ ಡ್ರೈನ್ ಆಗೋದು ಕಡಿಮೆ ಕೂಡ ಆಗುತ್ತೆ, ಬ್ಯಾಟ್ರಿ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸಪ್ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thanks for watching.